ನಿಮಗೆಲ್ಲ ಗೊತ್ತಿದೆ. ಅತ್ಯಂತ ಸಂತೋಷದ ಸಂಗತಿ, ಪುತ್ತೂರಿನ ಇತಿಹಾಸದ ಪುಟಗಳಲ್ಲಿ ಬರೆದಿರುವಂತಹ ಒಂದು ವಿಚಾರ ಯಾರು ಕೂಡ ನೆನೆಸಿರ್ಲಿಲ್ಲ. ಈ ಹಿಂದೆ ಶಕುಂತಲಾ ಶೆಟ್ಟಿಯವರು ಶಾಸಕಿಯಾಗಿರುವಾಗ ಇಲ್ಲಿ 40 ಎಕರೆ ಜಾಗವನ್ನು ಮೆಡಿಕಲ್ ಕಾಲೇಜಿಗಾಗಿ ನಿಗದಿಪಡಿಸಿ, ಆನಂತರ ಅವರ ಅವಧಿ ಮುಗ್ದಿತ್ತು. ಆನಂತರ ಪುತ್ತೂರಿನಲ್ಲಿ ಬಂದಿರುವಂತದ್ದು, karnataka ದಲ್ಲಿ ಇದ್ದಿರುವಂತದ್ದು ಬಿಜೆಪಿ ಸರ್ಕಾರ. 5 ವರ್ಷದಲ್ಲಿ ಆ ಕಡತ ಎಲ್ಲಿಯೂ ಹೋಗ್ಲಿಲ್ಲ. ನಾನು ಶಾಸಕನಾಗಿ ಬಂದ ನಂತರ ಮೆಡಿಕಲ್ ಕಾಲೇಜಿನ ಫೈಲ್ ಎಲ್ಲಿದೆ ಅಂತ ನೋಡಿದ್ರೆ ನಮ್ಮ ತಾಲೂಕು ಆಫೀಸಿನಲ್ಲಿ ಅದು ಬಿದ್ದುಕೊಂಡಿತ್ತು. 10 ದಿವಸದಲ್ಲಿ ಅದನ್ನು ಸರ್ಕಾರಕ್ಕೆ ಕಳಿಸುವ ಮುಖಾಂತರ ಶಾಸಕನಾಗಿ ಬಂದ ಮೊದಲ ದಿವಸದಿಂದ ಈ ಭಾಗದ ಪ್ರಮುಖರು ಪಕ್ಷಾತೀತವಾಗಿ ಹೋರಾಟ, ಅದರಲ್ಲಿ ನಮ್ಮ ವಿಶ್ವನಾಥ ರೈ ಮತ್ತೆ ಅವರ ತಂಡದವರು ಒಂದು ವೈದ್ಯಕೀಯ ಕಾಲೇಜಿಗಾಗಿ ಹೋರಾಟ ಒಂದು ಸಮಿತಿಯನ್ನು ಮಾಡಿಕೊಂಡಿದ್ರು. ಆನಂತರ ವರ್ತಕರ ಸಂಘ, ಆನಂತರ ಡಾಕ್ಟರ್ಗಳ ಏನು ಸಂಘಟನೆ ಇದೆ. ಇಡೀ ಪುತ್ತೂರಿನ ಜನತೆ ನಾವು ಎಲ್ಲಿ ಹೋದ್ರೂ ಕೇಳ್ತಿರುವಂತದ್ದು ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕು ಅಂತ ನಮ್ಮ ಬೇಡಿಕೆ ಇತ್ತು. ಅದರೊಂದು ಅಷ್ಟು ಜನರ ಹತ್ರ ಯಾರೂ ಕೂಡ ನೆನೆಸಿರ್ಲಿಲ್ಲ ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಆಗ್ತದ ಇಲ್ವಾ, ಇದು ಬರ್ತದ. ಕೆಲವರು ಹೇಳ್ತಾ ಇದ್ರು ಅದು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ಗೆ ಬರುವಂತದ್ದು, ಪುತ್ತೂರಿಗೂ ಬರುವುದಿಲ್ಲ, ಅದು ಏನಿದ್ರು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ಗೆ ಮಾತ್ರ ಬರುವಂತದ್ದು, ತಾಲೂಕು ಮಟ್ಟಕ್ಕೆ ಅದು ಬರುವುದಿಲ್ಲ ಅನ್ನುವಂತ ಹಲವು 10 ಸಂಶಯಗಳು ಜನರ ಮೇಲೆ ಇತ್ತು. ಆನಂತರ ನಿರಂತರ ಪ್ರಯತ್ನದಿಂದ 1 ವರ್ಷ 7 ತಿಂಗಳು ನಿರಂತರ ಪ್ರಯತ್ನದಿಂದ ನಾನು ಮುಖ್ಯಮಂತ್ರಿಯವರ ಹತ್ರ ಪ್ರತಿ ಸಲ ಅವರು ಬರುವಾಗ ಅವರ ಹತ್ರ ಭೇಟಿ ಮಾಡುವಾಗ ನಮಗೆ ಮೆಡಿಕಲ್ ಕಾಲೇಜ್ ಕೊಡಬೇಕು. ಯಾಕೆ ಕೊಡಬೇಕಂತ ಹೇಳಿದ್ರೆ ನಮ್ಮ ಬೆಳ್ತಂಗಡಿ, ಸುಳ್ಯ, ಪುತ್ತೂರು, ಕಡಬ, ಈ ಕಡೆ ವಿಟ್ಲ, ಈ ಭಾಗದಿಂದ ಯಾರಾದ್ರೂ ಏನಾದ್ರೂ ಅವರಿಗೆ ತೊಂದರೆಗಳ, ಆರೋಗ್ಯದ ತೊಂದರೆಗಳಾದ್ರೆ ಇಲ್ಲಿರುವಂತಹ ಆಸ್ಪತ್ರೆಗಳಲ್ಲಿ ಅವರಿಗೆ ಲೆಟರ್ ಬರೆದು ಕೊಡುವಂಥದ್ದು, ನಿಮ್ಮನ್ನು ನೀವು mangaluru ಇಗೆ ಕರ್ಕೊಂಡು ಹೋಗಿ ಅಂತ. mangaluru ಇಗೆ ಕರ್ಕೊಂಡು ಹೋಗಾಗಲೇ ಅರ್ಧ ಜೀವ ಆಗ್ತದೆ, ಬದುಕಿ ಉಳಿಯುವುದು ಭಾರಿ ಕಡಿಮೆ. ಬರುವಾಗ ನಾವು ಡೆಡ್ ಬಾಡಿಯನ್ನೇ ತರುವಂತ ಕೆಲಸಗಳು ಆಗ್ತದೆ. ಮೆಡಿಕಲ್ ಕಾಲೇಜ್ ಆದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ನಮಗೆ 300-400 ಬೆಡ್ಡಿನ ಆಸ್ಪತ್ರೆ ಆಗ್ತದೆ, ಎಲ್ಲಿಯ ಎಲ್ಲಾ ರೀತಿಯ ವೈದ್ಯಕೀಯ ಸೌಲಭ್ಯಗಳು ಇಲ್ಲಿ ಸಿಗ್ತದೆ. ಆನಂತರ ಒಂದು ದೊಡ್ಡ ಉದ್ಯಮ, ಸುಮಾರು 150 ಮಕ್ಕಳ ಒಂದು ಇದಾದ್ರೂ 3 ಟರ್ಮಿಗೆ ಸುಮಾರು 500 ಮಕ್ಕಳು ಮೆಡಿಕಲ್ ಎಜುಕೇಶನ್ಗೆ ಇಲ್ಲಿ 750 ಮಕ್ಕಳು ಮೆಡಿಕಲ್ ಎಜುಕೇಶನ್ಗೆ ಇಲ್ಲಿ ಬರುವಂತದ್ದಾಗ್ತದೆ. PG ಕೋರ್ಸ್ಗಳು ಆರಂಭ ಆಗ್ತದೆ. ದೊಡ್ಡ ಮಟ್ಟದ ಆಸ್ಪತ್ರೆ ಇಲ್ಲಿ ನಿರ್ಮಾಣ ಆಗುವಂತದ್ದು ಆಗ್ತದೆ. ಮೆಡಿಕಲ್ ಕಾಲೇಜು ಯಾವತ್ತು ಮುಖ್ಯಮಂತ್ರಿಯವರು ಬಜೆಟಿನಲ್ಲಿ ಅನೌನ್ಸ್ ಮಾಡಿದ್ರು, ಅದಕ್ಕೂ ಕೂಡ ಅಪಸ್ವರಗಳು ಬರುವುದನ್ನು ನೀವೆಲ್ಲ ಕಂಡಿದ್ದೀರಿ.
ಅಪಸ್ವರಗಳು ಬರುವುದು ಸಹಜ. ಅದರಲ್ಲಿ ಏನು ನಾವು ಅಪಸ್ವರ ಬಂತು ಅಂತ ಹೇಳ್ಬಿಟ್ಟು ನಾವು ಅದನ್ನು ನೊಂದಿಕೊಂಡು ನಾವು ಹಿಂದೆ ಹೋಗುವಂತಲ್ಲ, ನಾವು ಅದನ್ನು ಮಾಡಿ ತೋರಿಸುವ. ಇವತ್ತು ಬಜೆಟ್ ಅಧಿವೇಶನ ಮೊನ್ನೆ 22 ತಾರೀಕಿಗೆ ಮುಗ್ದಿದೆ. ಇವತ್ತು 22, 23 ತಾರೀಕಿಗೆ ಇವತ್ತು ಅಧಿಕಾರಿಗಳು ಬ್ಯಾಂಗ್ಳೂರಿನಿಂದ ಸರ್ಕಾರದ ಸೂಚನೆ ಮೇರೆಗೆ ಪುತ್ತೂರಿಗೆ ಬರುವಂತದ್ದಾಗಿದೆ. ಯಾರೆಲ್ಲ ಇದಕ್ಕೆ ಪ್ರಶ್ನೆ ಮಾಡ್ತಾ ಇದ್ರು, ಮೆಡಿಕಲ್ ಕಾಲೇಜು ಬರ್ತದ ಇಲ್ವಾ, ಮೆಡಿಕಲ್ ಕಾಲೇಜು ಆಗ್ತದ ಹೋಗ್ತದ ಅನ್ನುವ ವಿಚಾರಗಳು ಅವರ ಗೊಂದಲ ಸೃಷ್ಟಿಯಾಗಿತ್ತು. ನನ್ನ ಸಹೋದರರಿಗೆ, ಈ ಪುತ್ತೂರಿನ ಬಂಧುಗಳಿಗೆ, ಪ್ರೀತಿಯ ಬಂಧುಗಳಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಜೆಟ್ ಆದ 2 ದಿವಸದಲ್ಲಿ ಅಧಿಕಾರಿಗಳು ನಾನು ಕರೆದು ಬಂದದ್ದಲ್ಲ, ಸರ್ಕಾರದಿಂದ ಅವರಿಗೆ ಸೂಚನೆ ಮೇರೆಗೆ ಕೆಳ ಹಂತದ ಅಧಿಕಾರಿಗಳು ಇಲ್ಲಿ ಭೇಟಿ ಕೊಡುವಂತ ಕೆಲಸವನ್ನು ಮಾಡಿದರು. ಅಧಿಕಾರಿಗಳು ಬರುವಾಗ ನಾವೆಲ್ಲ ಇಲ್ಲಿ ಸೇರುವಂತ ಅವಶ್ಯಕತೆ ಇರಲಿಲ್ಲ. ಏನಿಲ್ಲ, ಅಧಿಕಾರಿಗಳು ಬಂದು ಅದನ್ನು ವೀಕ್ಷಣೆ ಮಾಡಿ ಅವ್ರು ಹೋಗ್ತಾ ಇದ್ರು. ನಾನು ಯಾಕೆ ಇಷ್ಟೊಂದು ಇದಕ್ಕೆಲ್ಲ ಈ ಹಿಂದೆ ಇದಕ್ಕೆ ಹೋರಾಟ ಮಾಡಿದವರು, ಈ ಹಿಂದೆ ಅದಕ್ಕೆ ಅದನ್ನು ಆ ಜಾಗವನ್ನು ನಿಗದಿ ಮಾಡಿದವರು, ಇದಕ್ಕೆ ಇಲ್ಲಿ ಮೆಡಿಕಲ್ ಕಾಲೇಜು ಆಗ್ಬೇಕು ಅನ್ನುವ ವಿಚಾರದಲ್ಲಿ ಯಾರು ಕಲ್ಪನೆ ಕಂಡಿದ್ದಾರೆ ಅವರನ್ನೆಲ್ಲ ಇವತ್ತು ಕರೆದದ್ದು ಯಾಕೆ ಅಂತ ಹೇಳಿದ್ರೆ, ನೀವು ಜಾಗ ನೋಡಿ ಅಂತ ಕರೆದದ್ದಲ್ಲ, ಜಾಗ ಅಧಿಕಾರಿಗಳು ಇವರು ರಿಪೋರ್ಟ್, ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಕೊಟ್ಟ ಕೂಡಲೇ ಇನ್ನು ಆರ್ಕಿಟೆಕ್ಟ್ ಟೀಮ್ ಬರ್ತದೆ. ಅವ್ರು ಏನೇನು ಕೆಲಸಗಳನ್ನು ಮಾಡಬೇಕು ಅದನ್ನು ಮುಂದಿನ ವಾರದಲ್ಲಿ ಮಾಡ್ತಾರೆ. ಆನಂತರ DPR ಮಾಡ್ತಾರೆ. ಆನಂತರ ಬಜೆಟಿನ ಮೊದಲು ಏನು ಬಿಡುಗಡೆ, ಬಜೆಟ್ ಹಣ ಬಿಡುಗಡೆ ಆಗ್ತದೆ. ಅದರಲ್ಲಿ ನಮಗೆ ಎಷ್ಟು ಹಣ ಬೇಕು ಅದನ್ನು ಮಂಜೂರು ಮಾಡುವಂತ ಕೆಲಸ ನಾವು ಉತ್ತೇಜನ ತಗೊಂಡು ಮುಖ್ಯಮಂತ್ರಿ ಅವರ ಹತ್ರ ಹೇಳಿ ಅದನ್ನು ನಿಗದಿ ಮಾಡುವಂತ ಕೆಲಸಕ್ಕೆ ನಾವು ಆರಂಭ ಮಾಡ್ತೀವಿ. ಅದಕ್ಕೆ ಮೊದಲು ನಾಳೆ ಯಾರು ಕೂಡ ಹೇಳಬಾರ್ದು, ಅದು 40 ಎಕರೆ ಜಾಗ ಅಲ್ಲಿ ನಿಗದಿ ಮಾಡಿದ್ರು, ಅದರಲ್ಲಿ ಆಸ್ಪತ್ರೆ ಕಟ್ಟಿದ್ದಾರೆ, ಅದು ನಮಗೆ ಗೊತ್ತಿರಲಿಲ್ಲ. ಅದಕ್ಕೆ ಎಲ್ಲ ನಮ್ಮ ಪ್ರಮುಖರು ಏನಿದ್ದಾರೆ, ವರ್ತಕರ ಸಂಘ ಇದ್ದಾರೆ, ಡಾಕ್ಟರ್ಗಳ ಅಸೋಸಿಯೇಷನ್ ಇದ್ದಾರೆ, ಕನಿಮ್ ಸಮಿತಿಗಳಿದೆ, ಪುತ್ತೂರಿನ ಅದಕ್ಕೆ ಹೋರಾಟ ಮಾಡಿದ ಸಮಿತಿಯವರು ಇದ್ದಾರೆ. ಇವರೆಲ್ಲ ಅಭಿಪ್ರಾಯವನ್ನು ಕಳಿಸ್ಲಿಕ್ಕೆ, ಕಲೆಕ್ಟ್ ಮಾಡ್ಲಿಕ್ಕೆ, ಅಭಿಪ್ರಾಯವನ್ನು ಕೇಳಲಿಕ್ಕೆ ನಾವಿಲ್ಲಿ ಸೇರಿರುವಂಥದ್ದು. ಅದಕ್ಕೆ ನಾನು ಹೇಳಿರುವಂಥದ್ದು, ನಾವಿಲ್ಲಿ ಮೀಟಿಂಗ್ ಮಾಡ್ಲಿಕ್ಕೆ ಇಲ್ಲ ಜಾಗ ನೋಡ್ಲಿಕ್ಕೆ ಎಲ್ಲ ಹೋಗ್ಲಿಕ್ಕೆಲ್ಲ ನಮ್ಮ ಅಭಿಪ್ರಾಯ ಫಸ್ಟ್ ಮೆಡಿಕಲ್ ಕಾಲೇಜ್ ಆಗ್ಬೇಕಿದ್ರೆ ಮೆಡಿಕಲ್ ಹಾಸ್ಪಿಟಲ್ ಆಗ್ಬೇಕು. ಸುಮಾರು ಕನಿಷ್ಠ 300 ಬೆಡ್ಡಿನ ಆಸ್ಪತ್ರೆಗಳು ಆದ್ರೆ 550 500 ಬೆಡ್ಡಿನ ಆಸ್ಪತ್ರೆಗಳು ಆಗಬೇಕು. ಆದ್ರೆ ಕನಿಷ್ಠ 300 ಬೆಡ್ಡಿನ ಆಸ್ಪತ್ರೆಗಳು ಇಲ್ಲಿ ಆದ್ರೆ ಮೆಡಿಕಲ್ ಕಾಲೇಜು ಮಾಡ್ಲಿಕ್ಕೆ ಏನು ತೊಂದರೆಗಳಿಲ್ಲ. ಅದು ಮೆಡಿಕಲ್ ಕಾಲೇಜು, ಅದರ ನಂತರ ನಾವು ಅದನ್ನು ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಮತ್ತೆ ಬಿಲ್ಡಿಂಗ್ ಮಾತ್ರ ನಮಗೆ ಬೇಕಾಗಿರುವಂತದ್ದು. ಒಮ್ಮೆ ಆಸ್ಪತ್ರೆಯನ್ನು ಸೆಟ್ ಮಾಡಬೇಕು. ನಮ್ಮ ಕನಸು ಇರುವುದು ನಮಗೆ ದೊಡ್ಡ ರೀತಿಯ ಆಸ್ಪತ್ರೆ ಬರಬೇಕು. ಇಲ್ಲಿ ಮೆಡಿಕಲ್ ಕಾಲೇಜು ಆಗಬೇಕು, ಆಯುರ್ವೇದಿಕ್ ಕಾಲೇಜುಗಳು ಆಗಬೇಕು, ಇದು ದೊಡ್ಡ ಮೆಡಿಕಲ್ ಹಬ್ ಆಗಬೇಕು. ಸುಮಾರು 20 ಎಕರೆ ಜಾಗ ನಮಗೆ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಬೇಕು. ನಮ್ಮ ಹತ್ರ 40 ಎಕರೆ ಜಾಗ ಇದೆ. ಮುಂದಿನ ದಿವಸಗಳಲ್ಲಿ ಮನಸ್ಸು ಮಾಡಿದ್ರೆ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಕೂಡ ಇಲ್ಲಿ ಮಾಡುವಂತಹ ಕೆಲಸಗಳನ್ನು ನಾವು ಮಾಡಬಹುದು. ಹಂತ ಹಂತವಾಗಿ ಪುತ್ತೂರಿನ ಇತಿಹಾಸದ ಪುಟಗಳಲ್ಲಿ ಬರೆಯುವಂತಹ ಕೆಲಸಗಳು ಆಗ್ಬೇಕು ಅಂತ ನಮ್ಮ ಕನಸು ಇತ್ತು. ಅದಕ್ಕಾಗಿ ಇವತ್ತು ನಮ್ಮ ಒಬ್ಬೊಬ್ಬರೇ, ಇವತ್ತು ವರ್ತಕ ಸಂಘದವರು ಇರ್ಬೋದು, ಮೆಡಿಕಲ್ ಅಸೋಸಿಯೇಷನ್ ಇರ್ಬೋದು, ಇಲ್ಲಿಗೆ ಹೋರಾಟ ಮಾಡಿದವರು ಇರ್ಬೋದು, ಈ ಭಾಗದ ಗ್ರಾಮ ಪಂಚಾಯತ್ನ ಅಧ್ಯಕ್ಷರನ್ನು ಕರೆದಿದ್ರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಯಾರಿದ್ದಾರೆ ಅವರನ್ನೆಲ್ಲ ಅವರ ಅಭಿಪ್ರಾಯ ಪಡೀಲಿಕ್ಕೆ ನಾವು ಕನಿಷ್ಠ 3ರಿಂದ 4 ನಿಮಿಷ ಸಮಯವನ್ನು ಕೊಡ್ತೇವೆ. ಅವರು ಇಲ್ಲಿ ಬಂದು ನಿಮ್ಮ ಅಭಿಪ್ರಾಯಗಳನ್ನು ಹೇಳಬೇಕು. ನಾವು ಅದಕ್ಕೆ ಮೊದಲು ನಿಮ್ಗೆ ವಿವರವಾಗಿ ಹೇಳ್ತೇವೆ. ಈ ಭಾಗದಲ್ಲಿ ಕಾಣುವಂತದ್ದು ಈ ಜಾಗ ಪ್ರದೇಶ ಏನು ಕಾಣ್ತದೆ, ಇಲ್ಲಿ 40 ಎಕರೆ ಜಾಗ ಇದೆ. ಇದಕ್ಕೆ ಈ ಕಡೆ ಪುತ್ತೂರು ಉಪ್ಪಿನಂಗಡಿ ರಸ್ತೆ ಸೇಡಿಯಾಪಿನಿಂದ ಬರಬಹುದು, ಇನ್ನು ಆ ಕಡೆಯಿಂದ ಕೂಡ ಬನ್ನೂರು RTO ಕಡೆಯಿಂದ ಬರಬಹುದು. ಅದರ ಬಗ್ಗೆ ಇದರ ಪಕ್ಕದ ಜಾಗ ಯಾರಿದ್ದಾರೆ ಅವರು ಫಸ್ಟ್ಗೆ ವಿವರಣೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಆನಂತರ ಮಾಸ್ಟರ್ ಪ್ಲಾನ್ ಅನ್ನು ಮಾಡ್ತೇವೆ. ಮಾಸ್ಟರ್ ಪ್ಲಾನ್ ಅನ್ನು ಮಾಡಿದ ಮಾತ್ರ ಇದನ್ನು ಲೆವೆಲಿಂಗ್ ಮಾಡುವಂತ ಕೆಲಸವನ್ನು ಮಾಡಿ ಹಂತ ಹಂತವಾಗಿ ಈ ವರ್ಷದ ಬಜೆಟಿನಲ್ಲಿ ನಾವು ಇಲ್ಲಿ ಸುಮಾರು ಕನಿಷ್ಠ 300 ಬೆಡ್ಡಿನ ಆಸ್ಪತ್ರೆಯನ್ನು ಇಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನು ಶಿಲಾನ್ಯಾಸ ಮಾಡುವ ಮುಖಾಂತರ ಮುಖ್ಯಮಂತ್ರಿಯವರನ್ನು ಕರೆದು ಶಿಲಾನ್ಯಾಸವನ್ನು ಮಾಡಿ ಇಲ್ಲಿ ಮೆಡಿಕಲ್ ಆಸ್ಪತ್ರೆ 300 ಬೆಡ್ಡಿನ ಆಸ್ಪತ್ರೆಗೆ ಎಲ್ಲ DPR ಅನ್ನು ಮಾಡುವಂತ ಕೆಲಸವನ್ನು ಮಾಡಿ ಕಾಮಗಾರಿಯನ್ನು ಆರಂಭ ಮಾಡ್ತೀವಿ. ಆ ನಂತರ ಮೆಡಿಕಲ್ ಕಾಲೇಜನ್ನು ಮಾಡುವಂತ ಕೆಲಸಕ್ಕೆ ಮಾಡ್ತೀವಿ. ಅದಕ್ಕೆ ತಮ್ಮ ಹತ್ರ ಎಲ್ಲ ವಿನಂತಿ ಮಾಡ್ಕೊಳ್ತೇನೆ. ಹೆಚ್ಚಿನ ವಿವರಗಳೇನಿಲ್ಲ. ನಮ್ಮ ಪಕ್ಕದ ಜಾಗದ ಅವರು ಇದರ ಬಗ್ಗೆ, ಈ ಜಾಗದ ಬಗ್ಗೆ ಒಂದು ಮಾಹಿತಿ ಮತ್ತೆ ಅವರ ಅಭಿಪ್ರಾಯವನ್ನು ಒಂದು 5 ನಿಮಿಷದ ಹೇಳ್ತಾರೆ. ಬಾಕಿ ಸಂಘಟನೆಯವರು ಕೂಡ ನಿಮಗೆ ಯಾರಾದ್ರೂ ಮಾತಾಡ್ಲಿಕ್ಕೆ ಒಂದು ಜಾಗದ ಬಗ್ಗೆ ಬೇರೆ ಏನು ಸಬ್ಜೆಕ್ಟ್ ಇಂದ ಹೊರಗಡೆ ಹೋಗಿ ಮಾತಾಡ್ಲಿಕ್ಕಿಲ್ಲ. ನಮ್ಮ ಹತ್ರ ಇರುವಂತದ್ದು ಪ್ರಶ್ನೆ ಎರಡು. ಒಂದು, ಈ ಜಾಗ ನಾವು ಮೆಡಿಕಲ್ ಹಾಸ್ಪಿಟಲ್ ಕಾಲೇಜು ಮಾಡುವುದು ಎಲ್ಲಿ? ಇದರ ಪಕ್ಕದಲ್ಲಿ ಕೋರ್ಟ್ ಆಗಿದೆ. ಸುಮಾರು ಎಲ್ಲ ಕೋರ್ಟ್ ಇಲ್ಲಿಗೆ ಶಿಫ್ಟ್ ಆಗ್ತದೆ. ದೊಡ್ಡ ಬಿಲ್ಡಿಂಗ್ ಆಗಿದೆ, ಕ್ವಾರ್ಟರ್ಸ್ ಆಗಿದೆ. ಇಲ್ಲಿಂದ ಬಹುಶಃ 1.5 ಕಿಲೋಮೀಟರ್ ಪಕ್ಕದಲ್ಲಿ ಕೋರ್ಟ್ ಕೂಡ ಇಲ್ಲಿ ಶಿಫ್ಟ್ ಆಗಿದೆ. ಈ ಕಡೆ ಬನ್ನೂರಲ್ಲಿ ನಾವು KMF ಗೆ 15 ಎಕರೆ ಜಾಗವನ್ನು ಕೊಟ್ಟಿದೆ. ಇಂಡಸ್ಟ್ರಿ ಇಲ್ಲಿ ಆಗುವಂತದ್ದಾಗ್ತದೆ. ಇನ್ನೊಂದು ಅದರ ಪಕ್ಕದಲ್ಲಿ ನಾವು ಈಗ ಸುಮಾರು 300 ಕೋಟಿ ವೆಚ್ಚ ಇನ್ವೆಸ್ಟ್ ಮಾಡಿ ಒಬ್ಬರು ಉದ್ಯಮಿ ಬಂದಿದ್ದಾರೆ. ಅವರು 300 ಕೋಟಿ ಉದ್ಯಮ ಹೂಡಿಕೆ ಮಾಡಿ ಸುಮಾರು 1500 ಜನರಿಗೆ ಉದ್ಯೋಗವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೂ ಕೂಡ ನಾವು 25 ಎಕರೆ ಜಾಗವನ್ನು ನಾವು ರಿಸರ್ವ್ ಮಾಡುವಂತಹ ಕೆಲಸ ಇದು ರಸ್ತೆಯ ಆ ಬದಿಗೆ ಆಗ್ತದೆ. ಒಟ್ಟು ಪುತ್ತೂರು ಉಪ್ಪಿನಂಗಡಿ ರಸ್ತೆಗೆ 4 ಲೈನ್ಗೆ ಈಗ ಆಲ್ರೆಡಿ ಹಣ ಮಂಜೂರಾಗಿದೆ, ಕಾಮಗಾರಿ ನಡೀತಾ ಇದೆ. ಬರುವವರಿಗೆ ಎಲ್ಲ ಕಡೆಯಿಂದ ಆಕ್ಸೆಸ್ ಮಾಡುವಂತ ಕೆಲಸಗಳಾಗ್ತದೆ. ನಾನು ಅಧಿಕಾರಿಗಳಿಗೂ ಕೂಡ ಹೇಳುವಂತದ್ದು, ಎಲ್ಲಿಂದ ಬನ್ನೂರು ಈ ಕಡೆಯಿಂದ ಬರ್ತದೆ ಅಲ್ಲಿಯೂ ಕೂಡ ನೀವು ಮಿನಿಮಮ್ 40 ಫೀಟಿನ ರಸ್ತೆಯನ್ನು ಜೋಡಣೆ ಮಾಡ್ಕೋಬೇಕು. ಈ ಕಡೆ ಬರುವಂತ ಇದನ್ನು ಕೂಡ 40 ಫೀಟ್ ರಸ್ತೆಗೆ ಪ್ರೊವಿಷನ್ ಅನ್ನು ಇಟ್ಕೋಬೇಕು. ಆ ನಂತರ ಎರಡು ಕಡೆಯಿಂದ ಆಕ್ಸೆಸ್ ಎಂಟ್ರಿ, ಬೇರೆ ಕಡೆಯಿಂದ ಯಾವ್ದಾದ್ರು ಅದಕ್ಕೆ ಕನೆಕ್ಟ್ ಆಗುವ ರಸ್ತೆಗಳಿದ್ರೆ ಅದಕ್ಕೂ ಕೂಡ ಇಡಬೇಕು. ಮಾಸ್ಟರ್ ಪ್ಲಾನ್ ಮಾಡುವಾಗ ಮುಂದಿನ ದಿವಸಗಳಲ್ಲಿ ಹಾಸ್ಟೆಲ್ಸ್ ಮಾಡ್ಲಿಕ್ಕೆ, ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ, ಆನಂತರ ಆ 15-20 ಎಕರೆಯಲ್ಲಿ ಮಾತ್ರ ಮಾಸ್ಟರ್ ಪ್ಲಾನ್ ಅನ್ನು ಕೂಡಿಸಬೇಕು. ಆ ನಂತರ ಇರುವಂತದ್ದು ನಾವು ಹೆಚ್ಚುವರಿ ಆಗಿರುವಂತಹ 15-20 ಎಕರೆಯಲ್ಲಿ ನಾವು ಇನ್ನು ಏನು ವೈದ್ಯಕೀಯ ಆಯುರ್ವೇದ ಮೆಡಿಕಲ್ ಕಾಲೇಜ್ ಏನಾದ್ರೂ ಅದಕ್ಕೆ ಸಂಬಂಧ ನರ್ಸಿಂಗ್ ಕಾಲೇಜುಗಳು, ಆಯುರ್ವೇದ ಮೆಡಿಕಲ್ ಕಾಲೇಜುಗಳು, ಇದಕ್ಕೆಲ್ಲ ಬೇಕಾಗುವಂತ ಜಾಗಗಳು ನಿಗದಿ ಮಾಡಿದ್ರೆ ಮೆಡಿಕಲ್ ಹಬ್, ಆ ಕಡೆಯಿಂದ ಪಶು ವೈದ್ಯಕೀಯ ಕಾಲೇಜು ಮಾಡಿದ್ರೆ ಅಲ್ಲಿ ಎನಿಮಲ್ ಹಬ್ ಆದ್ರೆ ಈ ಕಡೆಯಿಂದ ಮೆಡಿಕಲ್ ಹಬ್ ಅನ್ನು ಆರೋಗ್ಯದ ಬಗ್ಗೆ ಕೊಡುವಂತ ಕೆಲಸವನ್ನು ಮಾಡಿದ್ರೆ ಅಲ್ಲಿ ಕೂಡ ನಾವೀಗ ಬೇರೆ ಬೇರೆ ಕೊಯ್ಲದಲ್ಲಿ ಇವತ್ತು ಪಶು ವೈದ್ಯಕೀಯ ಕಾಲೇಜಿಗೆ 24 ಕೋಟಿ ಸ್ಯಾಂಕ್ಷನ್ ಆಗಿದೆ. ಅಲ್ಲಿ ಕೂಡ ನೀವು ಈ ಅಕಾಡೆಮಿಕ್ ಇಯರ್ಗೆ ಅಲ್ಲಿ ಆರಂಭ ಆಗ್ತದೆ. ಈಗಲೇ ಮೊನ್ನೆನೇ ಆಗ್ಬೇಕಿತ್ತು, ಅದು ಒಂದು ರಿಸರ್ವೇಶನ್ ಬಂದ್ರಿಂದ ನಮ್ಮ ಎಂಪ್ಲಾಯ್ಮೆಂಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಹೊಸ ಕಾನೂನು ಬಂದದ್ರಿಂದ ರಿಸರ್ವೇಶನ್ ಇಂದ ಅದು ಕ್ಲಾರಿಟಿ ಆಗದೆ ಅಲ್ಲಿ ಅವ್ರ ಎಂಪ್ಲಾಯೀಸ್ ಅನ್ನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ಅದಾದ ಕೂಡಲೇ ಅದನ್ನು ಕೂಡ ಮಾಡುವಂತ ಕೆಲಸ ಆಗ್ತದೆ. ಅಲ್ಲಿ ಮತ್ತೆ ಬೇರೆ ಇನ್ನಷ್ಟು ಬೇಡಿಕೆಗಳು ಬಂದಿದೆ. 100 ಎಕರೆ ಜಾಗವನ್ನು KMF ಗೆ ಕೊಡುವಂತ ಕೆಲಸವನ್ನು ಅಲ್ಲಿ ಮಾಡ್ತೀವಿ. ಅವರು ಫೀಡ್ ಫ್ಯಾಕ್ಟರಿ, ಆನಂತರ ಬೇರೆ ಬೇರೆ ಅದಕ್ಕೆ ಸಂಬಂಧಪಟ್ಟಂತ ಹೊಸ ರೀತಿಯ ಹಸುವಿನ ತಳಿಯನ್ನು ಮಾಡುವಂಥದ್ದು, ಆನಂತರ ಹಸುವಿಗೆ ಬೇಕಾಗುವಂತ ಏನು ಮೇವು ಬರ್ತದೆ ಅದನ್ನು ಬೆಳೆಸುವಂಥದ್ದು, ಪೌಲ್ಟ್ರಿ ಫುಡ್ ಅವರು ಮಾಡುವಂಥದ್ದು, ಅದನ್ನೆಲ್ಲ ಮಾಡ್ಲಿಕ್ಕೆ ಈಗ ಏನು 100 ಎಕರೆ ಜಾಗ ಅದನ್ನು ಕೊಡುವಂತ ಕೆಲಸವನ್ನು ಮಾಡಿ ಉದ್ಯಮ ಜೊತೆಗೆ ಆರೋಗ್ಯ ಇದನ್ನೆಲ್ಲ ಪುತ್ತೂರಿನಲ್ಲಿ ಕಲ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕಾಗಿ ತಾವು ದಯಮಾಡಿ ಆದಷ್ಟು ಬೇಗ ತಮ್ಮ ತಮ್ಮ ಮಾಹಿತಿಗಳನ್ನು, ತಮ್ಮ ತಮ್ಮ ಯಾರು ಆಸಕ್ತರಿದ್ರೆ ತಮ್ಮ ಮಾಹಿತಿಗಳನ್ನು ಹೇಳ್ಬೋದು. ನಮ್ಮ ಎರಡೇ ಇಲ್ಲಿ ಎಜೆಂಡಾ ಇರುವಂತದ್ದು ಆಸ್ಪತ್ರೆ, ವೈದ್ಯಕೀಯ ಕಾಲೇಜು ಮಾಡುವಂತ ಜಾಗ ನಿಗದಿ ಮಾಡುವಂಥದ್ದು, ಮತ್ತೆ ಅದಕ್ಕೆ ಇರುವಂತಹ ಸಾಧಕ ಬಾಧಕಗಳ ಮೇಲೆ ವಿವರವನ್ನು ಕೊಡುವಂಥದ್ದು ನೀವು ಕೊಡಬೇಕು ಅಂತ ವಿನಂತಿ ಮಾಡುತ್ತಾ ಬಂದವರಿಗೆಲ್ಲ ಇನ್ನೊಮ್ಮೆ ಸ್ವಾಗತವನ್ನು ಕೊಡುತ್ತಾ, ಒಬ್ಬೊಬ್ಬರ ಹೆಸರು ಹೇಳಲಿಕ್ಕೆ ಹೋಗುವುದಿಲ್ಲ, ತಾವೆಲ್ಲ ಬಂದಿದ್ದೀರಿ, ನಿಮ್ಮ ಸಲಹೆ ಸೂಚನೆಗಳನ್ನು ಕೊಡಿ. ಆ ಮುಖಾಂತರ ನಾಳೆ ಅಶೋಕ್ ರೈ ಅವರು ಮಾಡಿದ್ದಾರೆ, ಶಕುಂತಲಾ ಶೆಟ್ಟಿ ಅವರು ಮಾಡಿದ್ದಾರೆ, ಕಾಂಗ್ರೆಸ್ನವರು ಮಾಡಿದ್ದಾರೆ ಅಂತ ಆಗಬಾರದು. ಇದು ಎಲ್ರಿಗೂ ಸೇರುವಂತದ್ದು. ಆರೋಗ್ಯದ ದೃಷ್ಟಿಕೋನದಿಂದ ಪುತ್ತೂರಿನ ಅಭಿವೃದ್ಧಿಗೆ ಇದನ್ನು ಮಾಡುವಂಥದ್ದು. ತಮ್ಮೆಲ್ಲ ಸಲಹೆ ಸೂಚನೆಗಳು ಪಕ್ಷಾತೀತವಾಗಿ, ಇದು ಯಾರು ಕೂಡ ಅದನ್ನು ತಂದ್ರು ಅವರು ಮಾಡುದು ಇವರು ಮಾಡುದಲ್ಲ, ನಾವು ಟ್ಯಾಕ್ಸ್ ಕಟ್ಟಿದಂತ ಹಣದಲ್ಲಿ ಮಾಡುವಂಥದ್ದು. ಅದು ಜನರ ಸದುಪಯೋಗಕ್ಕೆ ಬರಬೇಕು. ಅದಕ್ಕೆ ನಿಮ್ಮ ವಿಚಾರಗಳನ್ನು ಪಡೆಯಲಿಕ್ಕೆ ನಾವು ಇಲ್ಲಿ ಸಭೆಯನ್ನು ಸೇರಿದ್ದೇವೆ. ತಮ್ಮ ವಿಚಾರಗಳನ್ನು ತಿಳಿಸಬೇಕಾದ್ರೆ ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ತೇವೆ.